ನೀವೀಗ ನೋಡ್ಬೋದು ಶಾವಿಗೆ ವೆಜಿಟೇಬಲ್ ಪಲಾವ್. ಶಾವಿಗೆ ಎಷ್ಟು ಚೆನ್ನಾಗಿ ಬೆಂದಿದೆ, ಅದು ಕೂಡ ಉದುದ್ರಾಗಿದೆ. ಈ ರೀತಿ ಶಾವಿಗೆ ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. Welcome to my channel. ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಶಾವಿಗೆ ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಶಾವಿಗೆ ವೆಜಿಟೇಬಲ್ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಬಟ್ಟಲು ಶಾವಿಗೆ. ನಾನು ಇಲ್ಲಿ ತಗೊಂಡಿರುವ ಶಾವಿಗೆಯನ್ನು ಹುರಿಯುವ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ಡೈರೆಕ್ಟಾಗಿ ಹಾಗೆ ಹಾಕೋತೇನೆ. ಅರ್ಧ ಬಟ್ಟಲು ಹಸಿ ಬಟಾಣಿ, ಅರ್ಧ ಬಟ್ಟಲು ಹಸಿ ಬಟಾಣಿ, ತೊಳೆದಿರುವಂತಹ ಸೋಯಾ ಒಂದು ಬಟ್ಟಲು. ಸೋಯಾದಲ್ಲಿ ನಿಮಗೆ ಗೊತ್ತಿರೋ ಹಾಗೆ protein, fibre, omega three, carbohydrate ಹೀಗೆ ತುಂಬಾ ಪೌಷ್ಟಿಕಾಂಶಗಳಿವೆ. ಹಾಗಾಗಿ ನಾನು ಯಾವುದೇ ವೆಜಿಟೇಬಲ್ ಪಲಾವ್ ಮಾಡಿದರೂ ಸೋಯಾನ ತಪ್ಪದೆ ಬಳಸ್ತೇನೆ. ಒಂದು ಬಟ್ಟಲು ಬೀನ್ಸ್, ಒಂದು ಬಟ್ಟಲು ಕ್ಯಾರೆಟ್, ಒಂದು ಸಣ್ಣದಾಗಿ ಹಚ್ಚಿರುವ ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಬಿದ ಪೇಸ್ಟ್, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನಕಾಯಿ, ಕುಕ್ಕಿಂಗ್ ಆಯಿಲ್. ಇದಿಷ್ಟು ಶಾವಿಗೆ ವೆಜಿಟೇಬಲ್ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು. ಬಿಸಿಯಾದ ಕಡಾಯಿಗೆ ಕುಕ್ಕಿಂಗ್ ಆಯಿಲ್ ಹಾಕಿ ಅದು ಬಿಸಿಯಾದ ನಂತರ ಈರುಳ್ಳಿ ಸೇರಿಸಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಅದಕ್ಕೆ ಹಸಿಮೆಣಸಿನಕಾಯಿ, ಬಟಾಣಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಬಿದ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಕ್ಕೆ ಒಂದು ಬಟ್ಟಲು ಬೀನ್ಸ್, ಒಂದು ಬಟ್ಟಲು ಕ್ಯಾರೆಟ್ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ತೊಳೆದು ನೆನೆಸಿದ ಒಂದು ಬಟ್ಟಲು ಸೋಯಾವನ್ನು ಹಾಕಿ ಅದು ಫ್ರೈ ಮಾಡಿದ ನಂತರ ಅರ್ಧ ಬಟ್ಟಲು ಸಣ್ಣಗೆ ಹಚ್ಚಿದ ಟೊಮೊಟೊವನ್ನು ಸೇರಿಸಿ ಫ್ರೈ ಮಾಡಬೇಕು. ಫ್ರೈ ಮಾಡುವಾಗಲೇ ನಾವು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಬೇಕು. ಹೀಗೆ ಮಾಡುವುದರಿಂದ ಟೊಮೊಟೊ, ತರಕಾರಿ ಎಲ್ಲ ಬೇಗ ಬೇಯುತ್ತದೆ. ನೀವೀಗ ನೋಡಬಹುದು, ತರಕಾರಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಗರಂ ಮಸಾಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಕಪ್ಪು ಶಾವಿಗೆಗೆ ಒಂದೂವರೆ ಕಪ್ಪು ಅಥವಾ ಒಂದು ಕಾಲು ಕಪ್ಪು ಅಳತೆ ನೀರು ಸೇರಿಸಬೇಕು. ನಾನು ತಗೊಂಡಿರುವ ಶಾವಿಗೆ ಸರಿ ಪ್ರಮಾಣದಲ್ಲಿ ನೀರು ಹಾಕೋಕ್ಕಾಗಲ್ಲ, ಹಾಗಾಗಿ ನಾನು ಒಂದು ಕಾಲು ಕಪ್ಪು ಅಷ್ಟು ನೀರು ಹಾಕಿದರೆ ಸಾಕು. ಅದಕ್ಕೆ ನಾನು ಅಷ್ಟೇ ಸೇರಿಸ್ಕೊಳ್ತಾ ಇದ್ದೇನೆ. ನಾವು ಇಲ್ಲಿ ಶಾವಿಗೆಗೆ ನೀರು ಸೇರಿಸಬೇಕಾದ್ರೆ ನಾವು ಯಾವ ಥರದ ಶಾವಿಗೆ ಹಾಕ್ತೀವಿ ಅನ್ನೋದು ಮುಖ್ಯ. ನಾನು ತಗೊಂಡಿರೋ ಶಾವಿಗೆ ಹೆಚ್ಚು ನೀರು ತಗೊಳ್ಳಲ್ಲ, ಹಾಗಾಗಿ ನಾನು ಕಡಿಮೆ ನೀರು ಸೇರಿಸ್ಕೊತೇನೆ. ನೀವು ಯಾವ ಶಾವಿಗೆ ತಗೋತೀರಾ ಆ ಶಾವಿಗೆ ತಕ್ಕಂತೆ ನೀರನ್ನು ಹಾಕೋಬೇಕು. ಯಾಕಂದರೆ ನಾವು ಅಕ್ಕಿ, ರವೆ ಇವೆಲ್ಲ ಒಂದು ಕಪ್ಪು ಅಳತೆ ಪ್ರಮಾಣದಲ್ಲಿ ಕರೆಕ್ಟಾಗಿ ತಗೋಬೋದು, ಆದರೆ ಶಾವಿಗೆಯನ್ನು ಒಂದು ಕಪ್ ಅಳತೆಯಲ್ಲಿ ಪ್ರಮಾಣವಾಗಿ ತಗೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ನೀರನ್ನು ನಾವು ಇಲ್ಲಿ ಶಾವಿಗೆಯನ್ನು ನೋಡಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತದೆ. ಮೊದಲೇ ಉಪ್ಪು ಹಾಕಿರುವುದರಿಂದ ಇವಾಗ ನಾವು ರುಚಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಬೇಕು. ಅದನ್ನು ಚೆನ್ನಾಗಿ ಕುದಿಯಲು ಬಿಡಿ. ಚೆನ್ನಾಗಿ ಕುದ್ದ ನೀರಿಗೆ ಶಾವಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಮೀಡಿಯಂ ಫ್ಲೇಮಲ್ಲಿಟ್ಟು ಶಾವಿಗೆ ಬೇಯಲು ಎರಡು ಮೂರು ನಿಮಿಷ ಹಾಗೆ ಬಿಡಿ. ಶಾವಿಗೆ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಕೊತ್ತಂಬರಿ ಸೇರಿಸಿ ಮಿಕ್ಸ್ ಮಾಡಿ. ಈಗ ಶಾವಿಗೆ ವೆಜಿಟೇಬಲ್ ಪಲಾವ್ ರೆಡಿ. ನೀವೀಗ ನೋಡಬಹುದು, ಶಾವಿಗೆ ವೆಜಿಟೇಬಲ್ ಪಲಾವ್ ತಿನ್ನಲು ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.